ನಮಸ್ಕಾರ ಗೆಳೆಯರೇ, ಭಾರತವು ಪಾಕಿಸ್ತಾನದ ಸಹವರ್ತಿಗಳ ವಿರುದ್ಧ ನಿರಂತರವಾಗಿ ಕ್ರಮ ಕೈಗೊಳ್ತಾ ಇದ್ದು, ಇದರ ಭಾಗವಾಗಿ ಟರ್ಕಿಯನ್ನ ನಿಯಂತ್ರಿಸಲು ಭಾರತವು ಈಗ ವಿವಿಧ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಇದೀಗ ಗ್ರೀಸ್ನಿಂದ ಹೊಸ ಚಿತ್ರಗಳು ಹೊರಬಿದ್ದಿದ್ದು, ಅಲ್ಲಿ ಭಾರತೀಯ ವಾಯುಪಡೆಯ ಮುಖ್ಯಸ್ಥ Air Chief Marshal A P Singh ಅವರು ಗ್ರೀಸ್ಗೆ ಭೇಟಿ ನೀಡಿದ್ದಾರೆ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸೈಪ್ರಸ್ಗೆ ಭೇಟಿ ನೀಡಿದರು ಮತ್ತು ಈಗ ವಾಯುಪಡೆಯ ಮುಖ್ಯಸ್ಥ Air Chief Marshal A P Singh ಅವರು ಗ್ರೀಸ್ಗೆ ಭೇಟಿ ನೀಡಿದ್ದಾರೆ. ಗ್ರೀಸ್ ಮತ್ತು ಸೈಪ್ರಸ್ ಎರಡು ಮೆಡಿಟರೇನಿಯನ್ ಪ್ರದೇಶದ ದೇಶಗಳಾಗಿದ್ದು, ಇವೆರಡಕ್ಕೂ ಟರ್ಕಿಯೊಂದಿಗೆ ಹಳೆಯ ವೈರತ್ವವಿದೆ. ಟರ್ಕಿ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಬಹಿರಂಗವಾಗಿ ಸಹಾಯ ಮಾಡಿ ಭಾರತವನ್ನ ಟೀಕಿಸಿತ್ತು. ಹೀಗಾಗಿ ಭಾರತ ಈಗ ಟರ್ಕಿ ವಿರುದ್ಧ ತನ್ನ ಕಾರ್ಯತಂತ್ರದ ನೆಲೆಗಳನ್ನ ಬಲಪಡಿಸ್ತಾ ಇದೆ. ಭಾರತ ಗ್ರೀಸ್ ರಕ್ಷಣಾ ಸಹಭಾಗಿತ್ವದ ವೃದ್ಧಿ ಕಳೆದ ಕೆಲವು ವರ್ಷಗಳಿಂದ ಗ್ರೀಸ್ನೊಂದಿಗೆ ಭಾರತದ ರಕ್ಷಣಾ ಸಹಭಾಗಿತ್ವವು ಕೂಡ ಹೆಚ್ಚಾಗಿದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗ್ರೀಕ್ ವಾಯುಪಡೆ ಭಾರತಕ್ಕೆ ಬಂದಿತ್ತು ಹಾಗೂ ಈಗ ಆ ಸಂಬಂಧಗಳನ್ನ ಇನ್ನಷ್ಟು ಬಲಪಡಿಸುವುದಕ್ಕಾಗಿ ಭಾರತೀಯ ವಾಯುಪಡೆ ಮುಖ್ಯಸ್ಥ Air Chief Marshal A P Singh ಗ್ರೀಸ್ಗೆ ಅಧಿಕೃತ ಭೇಟಿ ನೀಡಿದ್ದಾರೆ. ಅಲ್ಲಿ ಗ್ರೀಕ್ ವಾಯುಪಡೆಯಿಂದ ನಮ್ಮ ಭಾರತೀಯ ವಾಯುಪಡೆ ಮುಖ್ಯಸ್ಥರಿಗೆ ಭವ್ಯ ಸ್ವಾಗತ ನೀಡಲಾಯಿತು ಮತ್ತು ಅವರಿಗೆ ಗಾರ್ಡ್ ಆಫ್ ಆನರ್ ಅನ್ನು ಕೂಡ ನೀಡಲಾಯಿತು. ಭಾರತೀಯ ವಾಯುಪಡೆ ತನ್ನ ಸೋಷಿಯಲ್ ಮೀಡಿಯಾದ ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ ಈ ಭೇಟಿಯ ಮುಖ್ಯ ಉದ್ದೇಶವು ಕಾರ್ಯಾಚರಣೆ ಮತ್ತು ತರಬೇತಿ ಕ್ಷೇತ್ರದಲ್ಲಿ ಎರಡು ದೇಶಗಳ ನಡುವಿನ ಸಹಕಾರವನ್ನ ಬಲಪಡಿಸುವುದು ಅನ್ನೋದನ್ನ ತಿಳಿಸಿದೆ. ಅಲ್ಲಿ Air Chief Marshal A P Singh ಅವರು ಗ್ರೀಕ್ ಫೈಟರ್ ಯೂನಿಟ್ಗೆ ಭೇಟಿ ನೀಡಿದರು ಮತ್ತು ಸಿಬ್ಬಂದಿ ಮಾತುಕತೆಗಳಲ್ಲಿ ಭಾಗವಹಿಸಿದರು. ಈಗಾಗಲೇ ಈ ಎರಡು ದೇಶಗಳ ವಾಯುಪಡೆಗಳು Index twenty three, Index twenty five ಮತ್ತು Tarang Shakti two thousand twenty four ನಂತಹ ಜಂಟಿ ಮಿಲಿಟರಿ ವ್ಯಾಯಾಮಗಳಲ್ಲಿ ಭಾಗವಹಿಸಿವೆ. Air Chief Marshal Greek fighter unit ಜೊತೆಗೆ ಡೆಕೆಲಿಯಾ ಏರ್ ಬೇಸ್ನಲ್ಲಿರುವ ಹೆಲೆನಿಕ್ ಏರ್ಫೋರ್ಸ್ ಅಕಾಡೆಮಿಗೂ ಭೇಟಿ ನೀಡಿದರು. ಈ ಭೇಟಿಯ ಸಮಯದಲ್ಲಿ ಎರಡು ದೇಶಗಳ ಮಿಲಿಟರಿ ಅಧಿಕಾರಿಗಳ ನಡುವೆ ಪರಸ್ಪರ ತರಬೇತಿ, ತಾಂತ್ರಿಕ ಸಹಕಾರ ಮತ್ತು ಜಂಟಿ ಮಿಲಿಟರಿ ಯೋಜನೆಗಳ ಬಗ್ಗೆ ವಿವರವಾಗಿ ಚರ್ಚಿಸಲಾಯಿತು. ಗೆಳೆಯರೇ, Air Chief Marshal A P Singh ಅವರ ಈ ಭೇಟಿಯು ರಕ್ಷಣಾ ಸಹಭಾಗಿತ್ವ ಮತ್ತು ಭಾರತದ ಜಾಗತಿಕ ಮಿಲಿಟರಿ ರಾಜತಾಂತ್ರಿಕತೆಯನ್ನ ಬಲಪಡಿಸುತ್ತದೆ. ಇದಕ್ಕೂ ಮೊದಲು ಗ್ರೀಸ್ನ ಪಪೋವಾ ಮಿಲಿಟರಿ ಬೇಸ್ನಲ್ಲಿರುವ ಹೆಲೆನಿಕ್ ಏರ್ಫೋರ್ಸ್ ಜನರಲ್ ಸ್ಟಾಫ್ನಲ್ಲಿ ಗ್ರೀಕ್ ವಾಯುಪಡೆಯ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಡೆಮೋಸ್ಟೆನಿಸ್ ಗ್ರೆಗೋರಾಡಿಸ್ ಅವರು Air Chief Marshal A P Singh ಅವರನ್ನ ಔಪಚಾರಿಕವಾಗಿ ಸ್ವಾಗತಿಸಿದರು. ಎರಡು ದೇಶಗಳ ನಡುವೆ ನಡೆಯುತ್ತಿರುವ ಮಿಲಿಟರಿ ಸಹಕಾರಕ್ಕೆ ಇದು ಹೊಸ ದಿಕ್ಕನ್ನ ನೀಡುತ್ತಿದೆ. ಇದರ ಮೂಲಕ ಟರ್ಕಿಯನ್ನ ಸಮತೋಲನಗೊಳಿಸಬಹುದು. ಟರ್ಕಿ ನಿರಂತರವಾಗಿ ಭಾರತದ ವಿರುದ್ಧ ಪಾಕಿಸ್ತಾನಕ್ಕೆ ರಾಜತಾಂತ್ರಿಕವಾಗಿ ಅಷ್ಟೇ ಅಲ್ಲದೆ ಆಯಕಟ್ಟಿನ ರೀತಿಯಲ್ಲಿ ಬಲಪಡಿಸಲು ಅಪಾಯಕಾರಿ ಡ್ರೋನ್ಗಳನ್ನು ಕೂಡ ನೀಡಿದೆ. ಆದರೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತವು ಈ ಟರ್ಕಿಯ ಡ್ರೋನ್ಗಳನ್ನು ನಾಶಪಡಿಸಿತ್ತು. ಭಾರತದ ಏರ್ ಡಿಫೆನ್ಸ್ ಸಿಸ್ಟಮು ಆ ಟರ್ಕಿಯ ಡ್ರೋನ್ಗಳನ್ನು ಹೊಡೆದೋಳಿಸಿತ್ತು. ಸೊ ಇದನ್ನ ಕಂಡು ಈ ಗ್ರೀಸ್ ಮತ್ತು ಸೈಪ್ರಸ್ನಂತಹ ದೇಶಗಳು ಬಹಳ ಉತ್ಸುಕವಾಗಿವೆ. ಯಾಕಂದ್ರೆ ಟರ್ಕಿ ವಿರುದ್ಧ ಭಾರತದ ಕಾರ್ಯತಂತ್ರವು ಅವರಿಗೂ ಸಹ ಪರಿಣಾಮಕಾರಿ ಅಂತ ಅವರಿಗೆ ಅನಿಸುತ್ತಿದೆ. ಈ ಕಾರಣಗಳಿಗಾಗಿ ಭಾರತದ ವಾಯುಪಡೆಯ ಮುಖ್ಯಸ್ಥರ ಗ್ರೀಸ್ ಭೇಟಿ ಬಹಳ ಮುಖ್ಯವಾಗಿದೆ. ಇಂತಹ ಎಲ್ಲ ಭೇಟಿಗಳು ಟರ್ಕಿಯ ಆತಂಕವನ್ನು ಕೂಡ ಹೆಚ್ಚಿಸಿವೆ. ಸೊ ಗೆಳೆಯರೆ, ಭಾರತೀಯ ವಾಯುಪಡೆಯ ಮುಖ್ಯಸ್ಥ Air Chief Marshal A P Singh ಅವರು ಗ್ರೀಸ್ಗೆ ಭೇಟಿಯ ಕುರಿತು ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.